ಇವತ್ತಿನ ದಿನ ನಾನು ಮಕ್ಳಿಗೋಸ್ಕರ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಪ್ರೋಟೀನ್ ಬಾರ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, 2 ಚಮಚದಷ್ಟು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಮತ್ತು 100 ಗ್ರಾಮಷ್ಟು ಕಮಲದ ಹೂ ತೊಗೊಂಡಿದ್ದೀನಿ, ಮತ್ತು 100 ಗ್ರಾಮಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಒಂದೆರಡು ಚಮಚದಷ್ಟು ಮತ್ತು ಗಸಗಸೆ, ಮತ್ತು ನಾನಿಲ್ಲಿ 50 ಗ್ರಾಮಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ, ಕಲ್ ಸಕ್ಕರೆ, ಖರ್ಜೂರ ಮತ್ತು ವಾಲ್ನಟ್. ಈಗ ಇಲ್ಲಿ ಕಲ್ ಸಕ್ಕರೆನ ನಾನು ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡಿರೋದಾಗಿದೆ. ಮತ್ತು ಈಗ ಇಲ್ಲಿ ಖರ್ಜೂರನೂ ಕೂಡ ತುಂಬ ತರ್ತರಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿರೋದಾಗಿದೆ. ಈಗ ಇಲ್ಲಿ ಮೊದಲಿಗೆ ಒಂದು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ತೊಗೊಂಡಿರುವಂಥ ಮಖಾನ ಸೀಡ್ಸ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ 100 ಗ್ರಾಮಷ್ಟು ಮಖಾನ ಸೀಡ್ಸ್ ತೊಗೊಂಡಿದ್ದೀನಿ. ಅಷ್ಟನ್ನು ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಕಡಿಮೆ ಉರಿನಲ್ಲಿ. ಇದು ತುಂಬ ಹೊತ್ತು ಹುರಿಯುವಂಥ ಅವಶ್ಯಕತೆ ಏನಿರೋದಿಲ್ಲ, ಒಂದು 5ರಿಂದ 10 ನಿಮಿಷ ಹುರಿದ್ರೆ ಸಾಕಾಗಿರುತ್ತೆ. ಈಗ ಇದಾಗಿದೆ. ಹಾಗಾಗಿ ಇದನ್ನು ನಾನು ಬೇರೆ ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ಸ್ಟು ಬಾದಾಮಿ ತಗೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಇದರಲ್ಲಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈಗ ಇದಾಗಿದೆ, ನೀವು ನೋಡ್ತಾ ಇರ್ಬೋದು ಬಣ್ಣ ಕೂಡ ಮೇಲ್ಗಡೆ ಎಲ್ಲ ಸ್ವಲ್ಪ ಬದಲಾಗಿದೆ. ಹಾಗಾಗಿ ಇದನ್ನು ನಾನು ತೆಗೆದು ಬೇರೆ ಇನ್ನೊಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ನಾನಿಲ್ಲಿ ವಾಲ್ನಟ್ ತಗೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಲೈಟಾಗಿ ಹುರ್ಕೋಬೇಕಾಗತ್ತೆ. ಈಗ ವಾಲ್ನಟ್ಸ್ ಕೂಡ ಹುರಿದಾಗಿದೆ. ಹಾಗಾಗಿ ಇದನ್ನು ಕೂಡ ನಾನು ಬೇರೆ ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಬಿಳಿ ಎಳ್ಳು ತೊಗೊಂಡಿದ್ದೀನಲ್ಲ, ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ತುಂಬ ಕಡಿಮೆ ಉರಿನಲ್ಲೇ ನೀವು ಹುರ್ಕೋಬೇಕಾಗತ್ತೆ. ಈಗ ಇದನ್ನೆಲ್ಲ ಹುರಿದಾಗಿದೆ. ಹಾಗಾಗಿ ಇದನ್ನು ಬೇರೆ ಇನ್ನೊಂದು ಕಡೆ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಈಗ ನೆಕ್ಸ್ಟು ಗಸಗಸೆ ಹಾಕೋತಾ ಇದ್ದೀನಿ.
ಇದನ್ನು ನಾನಿಲ್ಲಿ ಬರೀ 2 ಚಮಚದಷ್ಟು ಮಾತ್ರ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಲ್ಲ, ಅಗಸೆ ಬೀಜನ ಇದನ್ನು ಹಾಕೋತಾ ಇದ್ದೀನಿ. ಈ ಥರ ಹಾರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ತಟ್ಟೆನ ಮುಚ್ಚಬೇಕಾಗತ್ತೆ. ಈಗ ಇದೆಲ್ಲ ಹುರಿದಾಗಿದೆ, ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಇದೆಲ್ಲ ನಾನು ಏನೇನು ಒಂದೊಂದಾಗಿ ಹುರ್ಕೊಂಡಿದ್ದೀನಿ, ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಸಪ್ರೇಟಾಗಿ ಎಲ್ಲನೂ ಸ್ವಲ್ಪ ತರ್ತರಿಯಾಗಿ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋತೀನಿ. ವಾಲ್ನಟ್ ಮತ್ತು ಬಾದಾಮಿ ಇದೆರಡನ್ನು ಕೂಡ ಸೇರಿಸಿ ನಾನು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಇದು ಈ ರೀತಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಈಗ ಎಳ್ಳು ಮತ್ತು ಗಸಗಸೆನೂ ಕೂಡ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ಮಖಾನಾನ ಕೂಡ ಸೇರಿಸಿ ನಾನು ತರ್ತರಿಯಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ಇದಾಗಿದೆ. ಈಗ ಅಗಸೆ ಬೀಜನೂ ಕೂಡ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಕೂಡ ಪೌಡ್ರ್ ಮಾಡ್ಕೊಂಡಿರೋದು ಆಗಿದೆ, ಹಾಗಾಗಿ ಇದನ್ನು ಕೂಡ ಜೊತೆನಲ್ಲಿ ಸೇರಿಸ್ಕೋತಾ ಇದ್ದೀನಿ. ಈಗ ನಾನಿಲ್ಲಿ ಮತ್ತೆ ಬಾಣಲಿ ಇಟ್ಕೊಂಡಿದ್ದೀನಿ, ಮತ್ತು ಅದಕ್ಕೆ ಬೆಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಾದರೂ ನೀವು ಇದರಲ್ಲಿ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಬೆಣ್ಣೆನೇ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಈಗಾಗಲೇ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಂಥ ಖರ್ಜೂರನ ಇದ್ರ ಜೊತೆ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ಇಲ್ಲಿ ಕರಗ್ತಾ ಇದೆ, ಹಾಗಾಗಿ ಇದ್ರ ಜೊತೆಗೆ ಖರ್ಜೂರನ ಸೇರಿಸ್ಕೋತಾ ಇದ್ದೀನಿ. ತಗೊಂಡಿರೋಂಥ ಖರ್ಜೂರನ ಕೂಡ ಇದ್ರ ಜೊತೆಗೆ ಸೇರಿಸ್ಕೋತಾ ಇದ್ದೀನಿ.
ನಾನು ಹೋಗೋದೇ ಇಲ್ಲ ನನ್ನ ಕೈಯಿಂದ.
ಇವಾಗ ಇದ್ರ ಜೊತೆಗೆ ಕಲ್ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇದು ಖರ್ಜೂರದಲ್ಲಿ ಏನು ಸ್ವೀಟ್ ಇದೆ ಅಷ್ಟೇ ಸಾಕಾಗತ್ತೆ. ಆದರೆ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತ ಹೇಳಿದ್ರೆ ಮಾತ್ರ ನೀವು ಇದರಲ್ಲಿ ಕಲ್ಸಕ್ಕರೆನ ಸೇರಿಸ್ಕೋಬೋದಾಗಿದೆ, ಇಲ್ಲ ಅಂತಂದರೆ ಅದಷ್ಟೇ ಸಾಕಾಗಿರುತ್ತೆ ನಿಮಗೆ. ಈಗ ನೋಡಿ, ಇದೆಲ್ಲ ಹೀಗಾಗಿದೆ. ಮತ್ತು ಇದಕ್ಕೆ ನಾವು ಈಗ ಏನೇನು ನಾವು ಪೌಡ್ರುಗಳನ್ನ ಮಾಡಿ ಇಟ್ಕೊಂಡಿದ್ದೋ ಅದನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ನೀಟಾಗಿ ಇದನ್ನೆಲ್ಲ ನಾವು ಒಂದಕ್ಕೊಂದು ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಈ ರೀತಿ ಖರ್ಜೂರನ ಹೀಗೆ ಮಾಡ್ಕೋಬೇಕಾದ್ರೆ ಯಾವಾಗಲೂ ಅಷ್ಟೇ ಕಡಿಮೆ ಉರಿನಲ್ಲೇ ಇರಲಿ ಗ್ಯಾಸು, ತುಂಬ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾನು ಇದೇನೇನು ಪೌಡ್ರುಗಳನ್ನ ಮಾಡಿ ಇಟ್ಕೊಂಡಿದ್ನೋ ಅದನ್ನೆಲ್ಲ ನಾನು ಇದ್ರ ಜೊತೆಗೆ ಸೇರಿಸ್ಕೋತಾ ಇದ್ದೀನಿ.
ಈಗ ಇದನ್ನು ನಾನು ಒಂದಕ್ಕೊಂದು ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನಿಮ್ಗೆ ಬೇಕು ಅಂತಂದರೆ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಈಗ ನೋಡಿ, ಇದನ್ನೆಲ್ಲ ನಾವು ನೀಟಾಗಿ ಕಲಿಸ್ಕೊಂಡಿರೋದಾಗಿದೆ. ಮತ್ತು ಈಗ ನಾವು ಇದನ್ನು ಜಸ್ಟ್ ಹೀಗೆ ಕೈಯಲ್ಲಿ ಕಲಸಿದ್ರೆ ಸಾಕು, ನೀಟಾಗಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಬರುತ್ತೆ. ಹಾಗಾಗಿ ನೀವು ಇದನ್ನು ಉಂಡೆ ಬೇಕಾದರೂ ಕೊಟ್ಕೋಬೋದು, ಇಲ್ಲ ಅಂತಂದರೆ ನೀವು ಸ್ಕ್ವೇರ್ ಶೇಪ್ ಕೊಟ್ಕೋತೀನಿ ಅಂತ ಹೇಳಿದ್ರೆ ಆ ಶೇಪಲ್ಲೂ ಕೂಡ ಕೊಡ್ಬೋದು. ಖರ್ಜೂರ ಹಾಕಿರೋದ್ರಿಂದ ತುಂಬಾ ನೀಟಾಗಿ ನಿಮಗೆ ಯಾವ ಶೇಪ್ ಕೊಡ್ತೀನಿ ಅಂದರೂ ಆ ಶೇಪಲ್ಲಿ ಬರುತ್ತೆ ಇದು. ಈಗ ನಾನಿಲ್ಲಿ ಒಂದು ಫಾಯಿಲ್ ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ ಸೆಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದೇನು ಮಾಡ್ಕೊಂಡಿದ್ದೀನಿ ಇದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ನಾನು ಒಂದು ಫಾಯಿಲ್ ಪೇಪರಲ್ಲಿ ರ್ಯಾಪ್ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾನು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಡ್ತೀನಿ, ಏಕೆಂದರೆ ಇದು ಸೆಟ್ ಆಗಲಿ ಅಂತ ಹೇಳಿ. ನೀವು ಇದೇ ಶೇಪ್ ಕೊಡಬೇಕು ಅನ್ನೋ ನೆಸೆಸಿಟಿ ಏನಿರಲ್ಲ. ಇದನ್ನು ಜಸ್ಟ್ ನೀವು ಪೌಡ್ರಾಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ಅಕಸ್ಮಾತ್ ಶೇಪ್ ಬರಲಿಲ್ಲ ಅಂತಂದರೆ ಇಲ್ಲ ಮೌಲ್ಗಾಕಿ ಶೇಪ್ ಕೂಡ ಕೊಟ್ಕೋಬೋದು. ಈಗ ಇದನ್ನು ನಾನು ತೆಗೆದಿದ್ದೀನಿ ಮತ್ತು ಸ್ವಲ್ಪವಾಗಿ ಕಟ್ ಮಾಡಿದ್ದೀನಿ. ಇನ್ನೂ ನೀಟಾಗಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ಮಾಡೋದಕ್ಕೆ ತುಂಬಾ ಸುಲಭವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ವಾಲ್ನಟ್ಟು ಮತ್ತು ಬಾದಾಮಿ ಮತ್ತು ಮಕಾನ ಸೀಡ್ಸ್ ಇದೆಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಬ್ಯಾಕ್ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಜೊತೆಗೆ ಮಕ್ಕಳಿಗೆ ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಕೊಡ್ತಾ ಬರ್ಬೋದು. ನೀವು ಒಂದ್ಸಲ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ನಾನು ಇವತ್ತಿನ ದಿನ ಮಾಡಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.